ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇಂತಹದೊಂದು ಸುದ್ದಿ ಹೇಳೋದಕ್ಕೆ ಮನಸ್ಸು ಭಾರ ಆಗ್ತಾ ಇದೆ. ಶಿವಣ್ಣನ ಬಗ್ಗೆ ಹರಿದಾಡ್ತಾ ಇರೋ ಈ ಸುದ್ದಿಯೆಲ್ಲ ಸುಳ್ಳಾಗಲಿ ಅಂತ ನೂರ್ನೂರು ಬಾರಿ ಮನಸ್ಸು ಬೇಡ್ತಾ ಇದೆ. ಯಾಕಂದ್ರೆ ಶಿವಣ್ಣನಿಗೆ ಕ್ಯಾನ್ಸರ್ ಅನ್ನೋದನ್ನ ಹೇಳೋದಿಕ್ಕೂ ಸಾಧ್ಯ ಆಗ್ತಿಲ್ಲ. ಒಬ್ಬೇ ಒಬ್ಬರಿಗೆ ಕೆಟ್ಟದ್ದನ್ನ ಬಯಸದ ಶಿವಣ್ಣನಿಗೆ ಕ್ಯಾನ್ಸರ್ ಅಂದಾಗ ಎಲ್ಲರೂ ಬೆಚ್ಚಿ ಬಿದ್ದಿದ್ದಾರೆ. ಕಳೆದೊಂದು ವಾರದಿಂದ ಶಿವಣ್ಣನಿಗೆ ಕ್ಯಾನ್ಸರ್ ಅನ್ನೋ ಸುದ್ದಿ ಹರಿದಾಡ್ತಾನೆ ಇದೆ. ಆದ್ರೆ ಈ ಬಗ್ಗೆ ನಾವು ಸುದ್ದಿ ಮಾಡಬೇಕೋ ಬೇಡವೋ ಅನ್ನೋ ಗೊಂದಲದಲ್ಲಿ ಇಷ್ಟು ದಿನ ಇದ್ವಿ. ಯಾಕಂದ್ರೆ ಇದೆಲ್ಲ ಸುಳ್ಳಾಗಲಿ, ಶಿವಣ್ಣನಿಗೆ ಏನೋ ತೊಂದರೆ ಇಲ್ಲ ಅನ್ನೋ ಸುದ್ದಿ ಬರಲಿ ಅಂತ ಈಗಲೂ ಕೂಡ ಇದನ್ನೇ ನಂಬ್ಕೊಂಡಿದ್ದೇವೆ. ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಹರಿದಾಡ್ತಿದೆಯಲ್ಲ ಆ ಸುದ್ದಿಯೆಲ್ಲ ಸುಳ್ಳಾಗಲಿ ಅಂತಾನೆ ಮನಸ್ಸು ಬಯಸ್ತಿರೋದು. ನಟ shivaraj Kumar ಗೆ ಆರೋಗ್ಯದ ಸಮಸ್ಯೆ ಇದೆ ಅನ್ನೋದನ್ನ ಸ್ವತಃ ತಾವೇ ಹೇಳ್ಕೊಂಡಿದ್ದಾರೆ. ಆದ್ರೆ ಇಂತಹದ್ದೇ ಸಮಸ್ಯೆ ಅನ್ನೋದನ್ನ ಈವರೆಗೂ ಎಲ್ಲೂ ಹೇಳ್ಕೊಂಡಿಲ್ಲ. ಆದ್ರೆ ಒಂದಿಷ್ಟು ನ್ಯೂಸ್ ಚಾನೆಲ್ ವೆಬ್ಸೈಟ್ನಲ್ಲಿ ಬರೆದಿರೋ ಪ್ರಕಾರ ಶಿವಣ್ಣನಿಗೆ ಕ್ಯಾನ್ಸರ್ ಅಂತ ಹೇಳಿದ್ದಾರೆ. ಇದೆಲ್ಲವೂ ಆಪ್ತ ಮೂಲಗಳಿಂದ ತಿಳಿದದ್ದು ಅಂತ ಮಾಹಿತಿ ಹಂಚ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ಶಿವಣ್ಣ ಮುಂದಿನ ತಿಂಗಳು ಅಮೆರಿಕಾಗೆ ಹೋಗಲಿದ್ದಾರೆ. ಆಮೇಲೆ ಬರೋಬ್ಬರಿ ಎರಡು ತಿಂಗಳು ಯಾರ ಕಣ್ಣಿಗೂ ಕಾಣಿಸ್ಕೊಳ್ಳೋದಿಲ್ಲ. ಅಮೆರಿಕಾದಲ್ಲೇ ಚಿಕಿತ್ಸೆ ಪಡೆದು ವಾಪಸ್ ಆಗಲಿದ್ದಾರೆ. ಶಿವಣ್ಣನಿಗೆ ಇಂತಹದೊಂದು ಸಮಸ್ಯೆ ಇದೆ ಅನ್ನೋದು ಗೊತ್ತಾಗ್ತಿದ್ದಂತೆ ಬೆಂಗಳೂರಲ್ಲೇ ಪ್ರಾಥಮಿಕ ಚಿಕಿತ್ಸೆಯೆಲ್ಲ ಆಗಿದೆ. ಬೆಂಗಳೂರಲ್ಲೇ ಎರಡು ಹಂತದ ಟ್ರೀಟ್ಮೆಂಟ್ ಆಗಿದೆಯಂತೆ. ಇನ್ನೇನಿದ್ರೂ ಫೈನಲ್ ಹಂತದ ಚಿಕಿತ್ಸೆಯನ್ನ ಅಮೆರಿಕಾದಲ್ಲಿ ಮಾಡಬೇಕಿದೆ. ಅಮೆರಿಕಾದಲ್ಲಿ ಆಪರೇಷನ್ ಮಾಡಲಿದ್ದು ಅದಾದ ಬಳಿಕ ಮತ್ತೆ ಮೊದಲಿನಂತೆ ಆಗ್ತೀರಾ ಅಂತ ಅಮೆರಿಕ ವೈದ್ಯರೇ ಹೇಳಿದ್ದಾರೆ. ಆತ್ಮೀಯರೇ, ಅಮೆರಿಕ ವೈದ್ಯರು ಹೇಳಿರೋ ಪ್ರಕಾರ ಶಿವಣ್ಣನಿಗೆ ಅಂಥ ಗಂಭೀರ ಸಮಸ್ಯೆ ಏನಿಲ್ಲ. ಈಗ ಬಂದಿರೋ ತೊಂದರೆಯು ಫಸ್ಟ್ ಸ್ಟೇಜ್ನಲ್ಲಿದೆ. ಹೀಗಾಗಿ ಇದರ ಬಗ್ಗೆ ಭಯ ಪಡುವಂತಹದ್ದೇನಿಲ್ಲ. ನಾಲ್ಕು ಹಂತದ ಟ್ರೀಟ್ಮೆಂಟ್ ಆದ್ರೆ ಎಲ್ಲ ಕ್ಲಿಯರ್ ಆಗಲಿದೆ. ನಾವು ಅಂದ್ಕೊಂಡಂತೆ ಆದ್ರೆ ಜನವರಿ ಕೊನೆ ವಾರ ಅಥವಾ ಫೆಬ್ರವರಿ ಮೊದಲ ವಾರದಲ್ಲಿ ಮತ್ತೆ ಫಿಟ್ ಆ್ಯಂಡ್ ಫೈನ್ ಆಗ್ತೀರಾ. ಒಂದಿಷ್ಟು ದಿನ ರೆಸ್ಟ್ ಪಡೆದ ಮೇಲೆ ಮತ್ತೆ ಸಿನಿಮಾ ರಂಗಕ್ಕೆ ಕಮ್ಬ್ಯಾಕ್ ಮಾಡಬಹುದು ಅಂತ ಸ್ವತಃ ಅಮೆರಿಕ ವೈದ್ಯರೇ ಶಿವಣ್ಣನಿಗೆ ಧೈರ್ಯ ತುಂಬಿದ್ದಾರೆ. ಆತ್ಮೀಯರೇ, ಶಿವಣ್ಣನಿಗೆ ಆ ಕಾಯಿಲೆ ಇದೆಯಂತೆ, ಈ ಕಾಯಿಲೆ ಇದೆಯಂತೆ ಅನ್ನೋ ಸುದ್ದಿ ಹರಿದಾಡ್ತಿದ್ದಾಗ ಅದೆಷ್ಟು ಮಂದಿ ನಿಜಕ್ಕೂ ಹೆದರಿ ಹೋಗಿದ್ರು. ಈಗಾಗಲೇ ದೊಡ್ಡ ಮನೆಯ ಯುವರತ್ನ ಇಲ್ಲದೆ ಕೋಟಿ ಕೋಟಿ ಅಭಿಮಾನಿಗಳು ಅನಾಥರಾಗಿದ್ದಾರೆ. ಶಿವಣ್ಣ ಅಂದ್ರೆ ಇಡೀ ಕನ್ನಡ ಸಿನಿಮಾಗೆ ಒಂದು ಗತ್ತು. ಶಿವಣ್ಣನ ಮುಂದಾಳತ್ವದಲ್ಲಿ ಇಡೀ ಸಿನಿಮಾ ರಂಗ ಮುನ್ನುಗ್ತಾ ಇದೆ. ಆತ್ಮೀಯರೇ, ಶಿವಣ್ಣನಿಗೆ ಸಿನಿಮಾ ಮಾಡಿ ದುಡ್ಡು ಮಾಡಬೇಕು ಅನ್ನೋ ಹುಚ್ಚಿಲ್ಲ.
ಇವರಿಗೆ ಸಿನಿಮಾವೇ ಉಸಿರು, ಸಿನಿಮಾನೇ ಕನಸು. ಸಿನಿಮಾವನ್ನ ಫ್ಯಾಷನ್ ಆಗಿ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಅರವತ್ಮೂರನೇ ವಯಸ್ಸಿನಲ್ಲೂ ಈ ಮಟ್ಟಿಗಿನ ಸಿನಿಮಾ ಮಾಡ್ತಿರೋದು. ಶಿವಣ್ಣನ ಎನರ್ಜಿ ಏನು, ಶಿವಣ್ಣನ ಪವರ್ ಎಂತಹದ್ದು ಅನ್ನೋದನ್ನ ನೋಡಬೇಕು ಅಂದ್ರೆ ಭೈರತಿ ರಣಗಲ್ ಸಿನಿಮಾ ನೋಡಬೇಕು. ಅಬ್ಬಬ್ಬ, ಒಂದೊಂದು ದೃಶ್ಯಗಳು ಸಹ ಕಣ್ಣಿಗೆ ಹಬ್ಬ ಬಿಡಿ. ಆತ್ಮೀಯರೇ, ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಶಿವಣ್ಣನಿಗೆ ಎದುರಾಗಿರೋ ಸಮಸ್ಯೆ ಫಸ್ಟ್ ಸ್ಟೇಜ್ನಲ್ಲಿದೆಯಂತೆ. ಹೀಗಾಗಿ ಯಾರು ಆತಂಕ ಪಡುವಂತಹದ್ದಿಲ್ಲ. ಫಸ್ಟ್ ಸ್ಟೇಜ್ ಆಗಿರೋದ್ರಿಂದ ಟ್ರೀಟ್ಮೆಂಟ್ನಲ್ಲೇ ಕಂಪ್ಲೀಟ್ ಗುಣಮುಖರಾಗ್ತಾರೆ. ಆದ್ರೆ ಮೂತ್ರಕೋಶಕ್ಕೆ ಸಂಬಂಧಪಟ್ಟಿರೋದ್ರಿಂದ ಸ್ವಲ್ಪ ಜಾಗರೂಕರಾಗಿರ್ಬೇಕಾಗುತ್ತೆ. ಹೀಗಾಗಿಯೇ ಶಿವಣ್ಣ ಹೆಚ್ಚಾಗಿ ಜನರ ಜೊತೆ ಬೆರೀತಿಲ್ಲ. ಎಲ್ಲಿ ಇನ್ಫೆಕ್ಷನ್ ಆಗುತ್ತೋ ಅನ್ನೋ ಭಯದಲ್ಲಿ ಸ್ವಲ್ಪ ದೂರ ದೂರ ಇರ್ತಿದ್ದಾರೆ. ಇದನ್ನ ಸ್ವತಃ ಶಿವಣ್ಣ ಅವರೇ ಹೇಳ್ಕೊಂಡಿದ್ದಾರೆ. ನಾನ್ ದೂರ ಇರಿ ಅನ್ನೋದು ಅದು ಅಭಿಮಾನಿಗಳ ಮನಸ್ಸಿಗೆ ನೋವಾಗೋದ್ ಬೇಡ ಅಂತಾನೆ ನಾನೇ ದೂರ ಇದ್ದೀನಿ ಅಂತ. ಆತ್ಮೀಯರೇ, ಶಿವಣ್ಣನ ಅಭಿಮಾನಿಗಳಿಗೆ ಶಿವಣ್ಣ ಗುಣಮುಖರಾಗಿ ಬರೋದಕ್ಕಿಂತ ಸೆಲ್ಫಿ ಮುಖ್ಯ ಅಲ್ಲ ಬಿಡಿ. ಶಿವಣ್ಣ ಗುಣಮುಖರಾಗಿ ಬಂದ ಮೇಲೆ ಇಂಥ ನೂರ್ ಸೆಲ್ಫಿ ತಗೋಬಹುದು. ಶಿವಣ್ಣ ಮೊದಲಿನಂತಾಗಲಿ, ಆದಷ್ಟು ಬೇಗ ಟ್ರೀಟ್ಮೆಂಟ್ ತಗೊಂಡು ಕರುನಾಡಿಗೆ ಮರಳಲಿ. ಕನ್ನಡ ಸಿನಿಮಾ ರಂಗದಲ್ಲಿ ಶಿವಣ್ಣನ ಪರ್ವ ಮತ್ತೊಮ್ಮೆ ಶುರುವಾಗಲಿ. ಆತ್ಮೀಯರೇ, ಶಿವಣ್ಣನ ಅನಾರೋಗ್ಯದ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.